ವಿಮಲಾ ತನ್ನ ತಮ್ಮನ ಮದುವೆ ಮುಗಿಸಿ ಸತತವಾಗಿ ಹದಿನೈದು ಗಂಟೆಗಳ ಪ್ರಯಾಣ ಮಾಡಿ ಮರಳಿ ಹತ್ತು ದಿನಗಳ ನಂತರ ತನ್ನ ಗಂಡನ ಮನೆಗೆ ಬಂದಳು. ತನ್ನ ಮೂರು ವರ್ಷದ ಮಗ ರಾಜುವನ್ನು ಸೋಫಾ ಮೇಲೆ ಕೂರಿಸಿ ತನ್ನ ರೂಮಿಗೆ ಹೋಗುವಷ್ಟರಲ್ಲಿ ವಿಮಲಾಳ ಅತ್ತೆ ಶಾರದಾ ಅವಳಿಗೆ, ಸೊಸೆ ಬೇಗನೆ ಅಡುಗೆ ಮಾಡು, ನಿನ್ನ ಇಬ್ಬರು ನಾದಿನಿಯರು ತಮ್ಮ ಗಂಡನ ಮನೆಯಿಂದ ಇಲ್ಲಿಗೆ ಬರುತ್ತಿದ್ದಾರೆ, ಯಾವುದೇ ಅಡುಗೆಯಾದರೂ ಅವರು ಇಷ್ಟದ ಅಡುಗೆಯನ್ನೇ ಮಾಡು, ನಾನು ಅವಶ್ಯವಿದ್ದ ಅಡುಗೆಯ ಎಲ್ಲ ಸಾಮಾನುಗಳನ್ನು ತರಿಸಿ ಇಟ್ಟಿದ್ದೇನೆ ಅಂತ ಹೇಳಿದಾಗ ತನ್ನ ರೂಮಿನ ಕಡೆಗೆ ಹೊರಟಿದ್ದ ವಿಮಲಾಳ ಕಾಲುಗಳು ಅಲ್ಲಿಯೇ ನಿಂತುಬಿಟ್ಟವು. ಆಗ ಅವಳು ತನ್ನ ಮನದಲ್ಲಿ, ನನ್ನ ನಾದಿನಿಯರಿಗೆ ನಾನು ಹದಿನೈದು ಗಂಟೆ ಪ್ರಯಾಣ ಮಾಡಿ ಸುಸ್ತಾಗಿ ಬಂದಿರುತ್ತೇನೆ ಅಂತ ಚೆನ್ನಾಗಿ ಗೊತ್ತಿರುತ್ತದೆ, ಆದರೆ ಅವರು ಇವತ್ತೇ ಏಕೆ ಬರುತ್ತಿದ್ದಾರೆ? ಅವರೇನು ನಮ್ಮಿಂದ ಬಹಳ ದೂರವೇನಿಲ್ಲ, ಹತ್ತಿರದ ಊರಲ್ಲಿಯೇ ಅವರ ಗಂಡನ ಮನೆ ಇದೆ, ಪ್ರತಿ ರವಿವಾರ ಇಲ್ಲಿಗೆ ಬಂದೇ ಬರುತ್ತಾರೆ ಅಂತ ಯೋಚಿಸಿದಳು. ಅಷ್ಟರಲ್ಲಿ ಹೊರಗೆ ಆಟೋದವನಿಗೆ ಬಾಡಿಗೆ ಹಣ ಕೊಟ್ಟು ವಿಮಲಾಳ ಪತಿ ರಾಕೇಶನು ಮನೆಯ ಒಳಗೆ ಬಂದು ಸೋಫಾ ಮೇಲೆ ತನ್ನ ಮಗನ ಹತ್ತಿರ ಉಸ್ ಎಂದು ಕುಳಿತುಕೊಂಡನು. ಮಗನನ್ನು ನೋಡಿದ ಶಾರದಾ ರಾಕೇಶನಿಗೆ, ಅರೇ ಮಗನೇ, ಸುಸ್ತಾಗಿದೆಯೇ? ನಿನ್ನ ಬೀಗರ ಮನೆ ಬಹಳ ದೂರವಾಗಿ ಬಿಟ್ಟಿದೆ. ನಿನ್ನ ಅತ್ತೆ ಮಾವನಿಗೆ ಏನು ತಿಳಿಯಿತೋ ಏನೋ, ನಿನ್ನ ಮದುವೆಯಾದ ನಂತರ ಅಷ್ಟು ದೂರ ಹೋಗಿ ನೆಲೆಸಿದ್ದಾರೆ. ನನಗೆ ಮೊದಲೇ ಗೊತ್ತಾಗಿದ್ದರೆ ಅಷ್ಟು ದೂರವಿರುವ ಸಂಬಂಧವನ್ನು ನಿನಗೆ ಹುಡುಕುತ್ತಿದ್ದಿಲ್ಲ ಅಂತ ಹೇಳಿದಾಗ ರಾಕೇಶನು, ಅಮ್ಮ, ಅದಕ್ಕಾಗಿ ನಾವೀಗ ಏನು ಮಾಡಲು ಸಾಧ್ಯವಿಲ್ಲ. ಮಕ್ಕಳಿಗೆ ಕೆಲಸ ಎಲ್ಲಿ ಸಿಗುತ್ತದೆಯೋ ಅಲ್ಲಿಗೆ ಅವರು ವಯಸ್ಸಾದ ತಂದೆ ತಾಯಿಗಳು ಹೋಗುತ್ತಾರೆ. ಇಲ್ಲಿ ವಯಸ್ಸಾದ ಅತ್ತೆ ಮಾವ ತಾವಿಷ್ಟೇ ಇದ್ದುಕೊಂಡು ಏನು ಮಾಡಬೇಕು ಅಂತ ತನ್ನ ಅತ್ತೆ ಮಾವನನ್ನು ಸಮರ್ಥಿಸುತ್ತಾ ಹೇಳಿದ. ಶಾರದಾಳು ಕೆಟ್ಟ ಮುಖ ಮಾಡಿಕೊಂಡು ವಿಮಲಾಳನ್ನು ನೋಡುತ್ತಾ, ಇಲ್ಲೂ ನಿಂತುಕೊಂಡು ಏನು ಮಾಡುತ್ತಿದ್ದೀಯಾ? ಬೇಗನೆ ಹೋಗಿ ಚಹಾ ಮಾಡಿಕೊಂಡು ಬಾ, ನನ್ನ ಮಗನಿಗೆ ಎಷ್ಟು ಸುಸ್ತಾಗಿದೆ ಅಂತ ಕಾಣುತ್ತಿಲ್ಲವೇ ನಿನಗೆ ಅಂತ ಹೇಳಿದಳು. ತಾಯಿ ಶಾರದಾಳ ಮಾತು ಕೇಳಿ ರಾಕೇಶನು ನಗುತ್ತಾ, ಅಮ್ಮ, ನಾನೊಬ್ಬನೇ ಸುಸ್ತಾಗಿ ಬಂದಿಲ್ಲ, ಅವಳಿಗೂ ಸುಸ್ತಾಗಿದೆ, ಅವಳು ಕೂಡ ನನ್ನೊಂದಿಗೇನೆ ಬಂದಿದ್ದಾಳೆ ಅಂತ ಹೇಳಿದಾಗ ಶಾರದಾಳು, ಅಷ್ಟು ದೂರದಿಂದ ಟ್ರೈನಿನಲ್ಲಿ ಕುಳಿತುಕೊಂಡೇ ಬಂದಿದ್ದಾಳೆ, ಟ್ರೈನಿನಲ್ಲಿ ಕುಳಿತು ಅಂತಹ ಗಣಂದಾರಿ ಕೆಲಸ ಏನು ಮಾಡಿದ್ದಾಳೆ ಸುಸ್ತಾಗಲಿಕ್ಕೆ ಅಂತ ಮುನಿಸಿನಿಂದ ಹೇಳಿದಳು. ವಿಮಲಾಳು ತನ್ನ ಬ್ಯಾಗುಗಳ ಕಡೆಗೆ ನೋಡಿದಾಗ ರಾಕೇಶನು, ನೀನು ಹೋಗಿ ಚಹಾ ಮಾಡು, ಅಲ್ಲಿಯವರೆಗೂ ಈ ಬ್ಯಾಗುಗಳನ್ನು ರೂಮಿನಲ್ಲಿ ಇಡುತ್ತೇನೆ ಅಂತ ಹೇಳಿದಾಗ ಪತಿಯ ಮಾತು ಕೇಳಿ ವಿಮಲಾ ಅಡುಗೆ ಮನೆಗೆ ಹೋದಳು. ಆಗ ರಾಕೇಶನು ಎದ್ದು ಬ್ಯಾಗುಗಳನ್ನು ಎತ್ತಿ ರೂಮಿಗೆ ಒಯ್ಯಲು ನಿಂತಾಗ ಶಾರದಾಳು, ಅರೇ ಮಗನೇ, ಅದನ್ನು ಬಿಡು, ಹೋಗಿ ಸ್ವಲ್ಪ ರೆಸ್ಟ್ ಮಾಡು, ಈಗೀಗ ಸುಸ್ತಾಗಿ ಬಂದಿದ್ದೀಯಾ, ಬ್ಯಾಗನ್ನು ಅವಳಿಗೆ ಒಳಗೆ ಇಡಲು ಆಗುವುದಿಲ್ಲವೇ? ಅದು ಅವಳ ಕೆಲಸ, ನೀನೇಕೆ ಮಾಡುತ್ತಿದ್ದೀಯಾ ಅಂತ ಹೇಳಿದಾಗ ರಾಕೇಶನು, ಅಮ್ಮ, ಇದರಲ್ಲಿ ಅವಳ ಕೆಲಸ ನನ್ನ ಕೆಲಸ ಅಂತ ಏನಿದೆ? ಇದರಲ್ಲಿ ನನ್ನವೂ ಕೂಡ ಸಾಮಾನುಗಳು ಇವೆ. ನಾನು ಬ್ಯಾಗುಗಳನ್ನು ಒಳಗೆ ಇಟ್ಟರೆ ಕೆಲಸ ಬೇಗನೆ ಮುಗಿದು ಫ್ರೀ ಆಗುತ್ತೇವೆ. ನನಗೆ ತುಂಬಾ ಹಸಿವಾಗಿದೆ, ಹೊರಗಿನಿಂದಲೇ ಆರ್ಡರ್ ಮಾಡಿ ಊಟ ತರಿಸಬೇಕು ಅಂತ ಅಂದುಕೊಂಡಿದ್ದೇನೆ. ಹಸಿವು ಜೋರಾಗಿದೆ, ವಿಮಲಾಳಿಗೂ ಸುಸ್ತಾಗಿದೆ, ಈಗ ಅಷ್ಟು ಸುಸ್ತಾಗಿ ಅವಳೇನು ಅಡಿಗೆ ಮಾಡುತ್ತಾಳೆ ಅಂತ ಹೇಳಿದ.
ಆಗ ಶಾರದಾ, ಏನೋ ಹೊರಗಿನಿಂದ ಊಟ ಏಕೆ ತರಿಸುತ್ತೀಯಾ? ಈಗ ನಿನ್ನ ಇಬ್ಬರು ಸಹೋದರಿಯರು ಮೇಘ ಮತ್ತು ಸಾಧನ ಇಲ್ಲಿಗೆ ಬರುವವರಿದ್ದಾರೆ, ಅವರಿಗೆ ಹೊರಗಿನ ಅಡುಗೆ ತಿನ್ನಿಸುತ್ತೀಯೇನೋ ಅಂತ ಕೇಳಿದಾಗ ರಾಕೇಶನು ಅಲ್ಲಿಯೇ ನಿಂತು ಬಿಟ್ಟ. ಆಗ ಅವನು, ಮೇಘ ಅಕ್ಕ ಸಾಧನಾ ಅಕ್ಕ ಬರುತ್ತಿದ್ದಾರೆಯೇ? ಇವತ್ತೇಕೆ ಅಚಾನಕ್ಕಾಗಿ ಬರುತ್ತಿದ್ದಾರೆ ಅವರು ಅಂತ ಕೇಳಿದಾಗ ಶಾರದಾಳು, ಅವರು ನಿನ್ನನ್ನು ನೋಡಿ ಬಹಳ ದಿನಗಳಾಗಿವೆ ಅಂತೆ, ಅದಕ್ಕಾಗಿ ಬರುತ್ತಿದ್ದಾರೆ. ಅವರ ಮಕ್ಕಳವು ಪರೀಕ್ಷೆ ನಡೆದಿವೆಯಂತೆ, ಅವರಿಗೆ ರಜೆ ಸಿಕ್ಕಿಲ್ಲವಂತೆ, ಅದಕ್ಕೆ ಅವರು ಮಕ್ಕಳು ಬರುತ್ತಿಲ್ಲ, ಇಲ್ಲದಿದ್ದರೆ ಅವರನ್ನು ಕೂಡ ಕರೆದುಕೊಂಡು ಬರುತ್ತಿದ್ದರು ಅಂತ ಹೇಳಿದಳು. ಬಹಳ ದಿನ ಎಲ್ಲಾಗಿವೆ ಅಮ್ಮ, ಈಗ ಹತ್ತು ದಿನವಾಯಿತು ಅವರು ಇಲ್ಲಿಂದ ಹೋಗಿ, ಹೋಗುವಾಗ ನನ್ನನ್ನು ಭೇಟಿಯಾಗೇ ಹೋಗಿದ್ದಾರೆ ಅಂತ ರಾಕೇಶನು ಮೆಲುಧ್ವನಿಯಲ್ಲಿ ಹೇಳಿದಾಗ ಶಾರದಾಳು, ಅವರಿಗೆ ನಿನ್ನ ಮೇಲೆ ಅಷ್ಟು ಪ್ರೀತಿ ಇದೆ, ಅದಕ್ಕಾಗಿಯೇ ನಿನ್ನನ್ನು ನೋಡಲು ಬರುತ್ತಿದ್ದಾರೆ, ಅದಕ್ಕೆ ಹೊರಗಿನ ಊಟ ತರಿಸಬೇಡ, ಸುಮ್ಮನೆ ಹೋಗಿ ಸೊಸೆಗೆ ಹೇಳು ಅವರ ಇಷ್ಟದ ಅಡುಗೆಯನ್ನು ಮಾಡು ಅಂತ, ನನ್ನ ಹೆಣ್ಣು ಮಕ್ಕಳು ಹೊರಗಿನ ಊಟ ಮಾಡಲು ಇಷ್ಟಪಡುವುದಿಲ್ಲ ಅಂತ ಹೇಳಿದಳು. ಆದರೆ ಅಮ್ಮ, ವಿಮಲಾಳಿಗೂ ಬೇಸರವಾಗಿದೆ. ಸತತವಾಗಿ ಹದಿನೈದು ಗಂಟೆ ಪ್ರಯಾಣ ಮಾಡುವುದು ಸುಲಭವಿಲ್ಲ, ಮೇಲಾಗಿ ಮೂರು ವರ್ಷದ ಮಗು ಬೇರೆ, ಅದು ಟ್ರೈನಿನಲ್ಲಿ ಅವಳನ್ನು ಬಹಳ ಗೋಳು ಹೊಯ್ದುಕೊಂಡಿದೆ ಅಂತ ಹೇಳಿದಾಗ, ಕೇವಲ ಒಂದೇ ಮಗುವನ್ನ ನೋಡಿಕೊಳ್ಳಲು ಆಗಲಿಲ್ಲವೇ ನಿಮಗೆ? ನಾನು ಒಬ್ಬಳೇ ನನ್ನ ಮೂರು ಮಕ್ಕಳನ್ನು ಟ್ರೈನಿನಲ್ಲಿ ಅವರ ತಾತನ ಮನೆಗೆ ಕರೆದುಕೊಂಡು ಹೋಗಿ ಬರುತ್ತಿದ್ದೆ ಅಂತ ಶಾರದಾ ಹೇಳಿದಳು. ಅಮ್ಮ, ಅದು ಹದಿನೈದು ಗಂಟೆಗಳ ದಾರಿ ಆಗಿರಲಿಲ್ಲ ಅಂದಾಗ, ಆದರೆ ಒಂದು ಗಂಟೆಯ ಪ್ರಯಾಣವಾದರೂ ಮಾಡುತ್ತಿದ್ದೇನಲ್ಲ, ಆಗ ನನ್ನ ಸಹಾಯಕ್ಕೆ ಯಾರೂ ಬರುತ್ತಿರಲಿಲ್ಲ, ಅದು ಮೂರು ಮಕ್ಕಳನ್ನು ಕಟ್ಟಿಕೊಂಡು ಪ್ರಯಾಣ ಮಾಡುವಾಗ ಅಂತ ಶಾರದಾ ತನ್ನ ಬಗ್ಗೆ ತಾನೇ ಕೊಚ್ಚಿಕೊಂಡು ಹೇಳಿದಾಗ ರಾಕೇಶನು, ಅಮ್ಮ ನೀನೇನು ಮಾಡಿದ್ದೀಯಾ ಅದು ನಿನಗೆ ಗೊತ್ತು, ನಿನ್ನ ಅತ್ತೆ ನಿನಗೆ ಏನೇನು ಮಾಡಿದ್ದಾಳೆ ಅಂತ ನಿನಗೆ ಗೊತ್ತು, ಆದರೆ ನಿನ್ನೊಂದಿಗೆ ಏನೇನು ನಡೆಯುತ್ತೋ ಅದನ್ನು ಸೊಸೆಯ ಮೇಲೆ ತೀರಿಸಿಕೊಳ್ಳುವುದು ಎಷ್ಟು ಸರಿ ಅಂತ ಕೇಳಿದ. ಆಗ ಶಾರದಾ, ಮಗನೇ, ನಿನ್ನ ತಂದೆ ಅವರ ತಾಯಿಗೆ ಒಮ್ಮೆಯೂ ಹೀಗೆ ತಿರುಗಿ ಮಾತನಾಡುತ್ತಿದ್ದಿಲ್ಲ, ಆದರೆ ನೀನೀಗ ನಿನ್ನ ಪತ್ನಿಗಾಗಿ ನಿನ್ನ ತಾಯಿಗೆ ಹೀಗೆ ತಿರುಗಿ ಮಾತನಾಡುತ್ತಿದ್ದಿ ಅಂತ ತುಸು ಬಿರುಸಿನಿಂದ ಹೇಳಿದಾಗ ರಾಕೇಶನು, ಅಮ್ಮ, ಅಪ್ಪನಿಗೂ ಮತ್ತು ನನಗೂ ಬಹಳ ವ್ಯತ್ಯಾಸವಿದೆ, ನೀನು ಎಲ್ಲದರಲ್ಲೂ ಹೋಲಿಸಿ ಏಕೆ ನೋಡುತ್ತೀಯಾ? ಮೇಘಾ ಅಕ್ಕ ಮತ್ತು ಸಾಧನಾ ಅಕ್ಕ ಬಂದರೆ ನಾನೇನು ಅವರನ್ನು ಉಪವಾಸ ಕಳುಹಿಸುವುದಿಲ್ಲ, ಆದರೆ ಅಷ್ಟಕ್ಕೂ ನಾನು ಊಟವನ್ನು ಹೊರಗಿನಿಂದಲೇ ತರಿಸುತ್ತಿದ್ದೇನೆ. ವಿಮಲಾಳು ಸುಸ್ತಾಗಿದ್ದಾಳೆ, ಅವಳಿಗೂ ರೆಸ್ಟ್ ಬೇಕು. ಈಗೇನೋ ಅವಳನ್ನು ಕೆಲಸ ಮಾಡಲು ಹೇಳುತ್ತಿ, ಆದರೆ ಅವಳ ಆರೋಗ್ಯದಲ್ಲಿ ಹೆಚ್ಚು ಕಡಿಮೆಯಾಗಿ ಹಾಸಿಗೆ ಹಿಡಿದರೆ ಮತ್ತೆ ಮೂರ್ನಾಲ್ಕು ದಿನ ನೀನೇ ಮನೆಯ ಕೆಲಸ ಮಾಡಬೇಕಾಗುತ್ತದೆ, ಅದಕ್ಕಾಗಿ ಹೊರಗಿನಿಂದಲೇ ಊಟ ತರಿಸುವುದು ಒಳ್ಳೆಯದು ಅಂತ ಹೇಳಿ ರಾಕೇಶನು ತನ್ನ ಫೋನಿನಿಂದ ಊಟವನ್ನು ಆರ್ಡರ್ ಮಾಡಿದ. ಇದನ್ನು ನೋಡಿದ ಶಾರದಾ ಬಾಯಿ ಮುಚ್ಚಿಕೊಂಡು ಸುಮ್ಮನೆ ನಿಂತಳು. ಸ್ವಲ್ಪ ಹೊತ್ತಿನ ನಂತರ ರಾಕೇಶ್, ವಿಮಲಾ ಮತ್ತು ಶಾರದಾ ಚಹಾ ಕುಡಿಯುತ್ತಾ ಕುಳಿತಿದ್ದಾಗ ವಿಮಲಾಳ ನಾದಿನಿಯರಾದ ಮೇಘ ಮತ್ತು ಸಾಧನಾ ತವರು ಮನೆಗೆ ಬಂದರು. ಅವರನ್ನ ನೋಡಿ ಶಾರದಾ ಬಹಳ ಖುಷಿಯಾದಳು.
ಈಗ ಅವರೆಲ್ಲ ಕುಳಿತು ಕುಶಲೋಪಹರಿ ವಿಚಾರಿಸುತ್ತಿರುವಾಗಲೇ ಊಟವನ್ನು ತೆಗೆದುಕೊಂಡು ಡೆಲಿವರಿ ಬಾಯ್ ಬಂದನು. ರಾಕೇಶನು ಹೋಗಿ ಊಟವನ್ನ ಇಸಿದುಕೊಂಡು ಅವನಿಗೆ ಬಿಲ್ ಕೊಟ್ಟು ಮನೆಯ ಒಳಗೆ ಬಂದನು. ಇದನ್ನು ನೋಡಿದ ಮೇಘ ಮತ್ತು ಸಾಧನ ತಮ್ಮ ತಾಯಿಯತ್ತ ನೋಡುತ್ತಾ, ಸನ್ನೆಯಲ್ಲಿಯೇ ಏನಾಗಿದೆ, ರಾಕೇಶ್ ಹೊರಗಿನ ಊಟ ಏಕೆ ತರಿಸಿದ್ದಾನೆ ಅಂತ ಕೇಳಿದರು. ಈಗಿನ ಕಾಲದ ಸೊಸೆಯಂದಿರಿಗೆ ನಾದಿನಿಯರಿಗೆ ಅಡುಗೆ ಮಾಡಿ ಹಾಕುವುದು ದುಸ್ತಾರವಾಗಿದೆ, ಅದಕ್ಕಾಗಿಯೇ ನಿಮ್ಮ ತಮ್ಮ ಹೊರಗಿನ ಊಟ ತರಿಸಿದ್ದಾನೆ ಅಂತ ಶಾರದಾಳು ಪಿಸು ಮಾತಿನಲ್ಲಿ ಹೇಳಿದಳು. ಆದರೆ ಈ ಮಾತು ವಿಮಲಾಳಿಗೂ ಕೇಳಿಸಿತು. ಅವಳು ಏನೂ ಅನ್ನದೆ ಸುಮ್ಮನೆ ಅಲ್ಲಿಂದ ಎದ್ದು ಅಡುಗೆ ಮನೆಗೆ ಬಂದಳು. ಏಕೆಂದರೆ ಅವಳು ಸ್ವಲ್ಪ ಏನಾದರೂ ಅಂದರೆ ಶಾರದಾ ನೂರಾರು ಮಾತು ಆಡುತ್ತಿದ್ದಳು. ಮತ್ತು ಈ ಸಲ ಅವಳೊಂದಿಗೆ ಅವಳ ಇಬ್ಬರು ಹೆಣ್ಣು ಮಕ್ಕಳು ಕೂಡ ಅಲ್ಲಿದ್ದರು. ರಾಕೇಶ್ ಮತ್ತು ವಿಮಲಾ ಇಬ್ಬರು ಕೂಡಿ ತರಿಸಿದ ಊಟವನ್ನು ಹೊರಗೆ ತೆಗೆದರು ಮತ್ತು ಎಲ್ಲರಿಗೂ ಒಟ್ಟಿಗೆ ಊಟಕ್ಕೆ ಕುಳಿತರು. ಊಟ ಮಾಡುತ್ತಾ ಮೇಘನಾಳು ವಿಮಲಾಳಿಗೆ, ಏನೇ ಹೇಳು ವಿಮಲಾ, ನಿನಗೆ ಇಂತಹ ಗಂಡನ ಮನೆ ಸಿಕ್ಕಿದ್ದಕ್ಕೆ ನೀನೇ ನೀನೇ ಭಾಗ್ಯವಂತಳು. ಪೂರ್ತಿ ಪರಿವಾರದೊಂದಿಗೆ ಕುಳಿತು ಊಟ ಮಾಡುತ್ತಿದ್ದೀಯಾ. ನಮಗೆ ನಮ್ಮ ಗಂಡನ ಮನೆಯಲ್ಲಿ ರೊಟ್ಟಿಯನ್ನು ಬೇಯಿಸಿ ಬೇಯಿಸಿ ಸಾಕಾಗಿದೆ. ನೀನು ಬಹಳ ದಾನ ಧರ್ಮ ಮಾಡಿ ಪುಣ್ಯ ಮಾಡಿರಬೇಕು. ಅದಕ್ಕಾಗಿಯೇ ನಿನಗೆ ನಮ್ಮ ತಮ್ಮ ಗಂಡನಾಗಿ ಸಿಕ್ಕಿದ್ದಾನೆ. ಕಡಿಮೆ ಅಂದರೂ ಅವನು ತನ್ನ ಹೆಂಡತಿಗೆ ಸುಸ್ತಾಗಿದೆ ಅಂತ ಅರ್ಥ ಮಾಡಿಕೊಂಡು ಹೊರಗಿನ ಊಟ ತರಿಸಿದ್ದಾನೆ. ನನ್ನ ಪತಿಯಾದರೆ ನಮ್ಮಿಂದಲೇ ಅಡುಗೆ ಮಾಡಿಸುತ್ತಿದ್ದರು ಅಂತ ಸಾಧನಾಳು ಮೇಘಳಾಳೊಂದಿಗೆ ಧ್ವನಿಗೂಡಿಸಿ ಹೇಳಿದಾಗ ವಿಮಲಾ ಮುಗುಳ್ನಗುತ್ತಾ ಊಟ ಮಾಡುತ್ತಿದ್ದಳು. ಆಗ ಶಾರದಾ, ನನ್ನ ಹೆಣ್ಣು ಮಕ್ಕಳಿಬ್ಬರು ಒಂದೇ ಮನೆಯಲ್ಲಿ ಇರುತ್ತಾರೆ. ಅವರು ಒಬ್ಬರಿಗೊಬ್ಬರು ಸಹಕರಿಸಿಕೊಂಡು ಗಂಡನ ಮನೆಯಲ್ಲಿ ಕೆಲಸ ಮಾಡುತ್ತಾರೆ. ಅವರದು ಅಷ್ಟು ದೊಡ್ಡ ಕೂಡು ಕುಟುಂಬವಿದೆ. ಅವರ ಜಾಗದಲ್ಲಿ ಬೇರೆ ಯಾರೇ ಇದ್ದರೂ ಬಹಳ ಕಷ್ಟದ ಪರಿಸ್ಥಿತಿ ಇರುತ್ತಿತ್ತು ಅಂತ ತನ್ನ ಹೆಣ್ಣು ಮಕ್ಕಳನ್ನು ಸಮರ್ಥಿಸುತ್ತಾ ಹೇಳಿದಾಗ ರಾಕೇಶನು, ಅಮ್ಮ ನೀನು ಏನೇ ಹೇಳು, ಇವರ ನಸೀಬು ಎಷ್ಟು ಒಳ್ಳೆಯದಿದೆ ಅಂದರೆ ಇವರ ಅತ್ತೆ ಇವರೊಂದಿಗೆ ಇವರಷ್ಟೇ ಅಡುಗೆ ಮನೆಯಲ್ಲಿ ಕೆಲಸ ಮಾಡುತ್ತಾಳೆ ಮತ್ತು ಎಷ್ಟು ಚೆನ್ನಾಗಿ ಅಡುಗೆ ಮಾಡುತ್ತಾಳೆ. ಇವರ ಇಬ್ಬರು ನಾದಿನಿಯರು ಏನೇ ಕೆಲಸವಿದ್ದರೂ ಎಷ್ಟು ಓಡಾಡಿ ನೀಗಿಸಿಕೊಂಡು ಹೋಗುತ್ತಾರೆ ಅಂತ ಹೇಳಿದ. ಆಗ ಶಾರದಾ ನೆನಪು ಮಾಡಿಕೊಂಡು, ನಿನ್ನ ಅಕ್ಕಂದಿರು ನಿನ್ನ ಮದುವೆಯಲ್ಲಿ ಓಡಾಡಿ ಕೆಲಸ ಮಾಡಿಲ್ಲವೇನೋ ಅಂತ ಕೇಳಿದಾಗ ರಾಕೇಶನು, ಅಮ್ಮ ನಾನೆಲ್ಲಿ ಇವರು ಮಾಡಿಲ್ಲ ಅಂತ ಹೇಳಿದ್ದೇನೆ, ಅವರ ಪರಿವಾರದವರು ಎಲ್ಲರೂ ಸೇರಿ ಕೆಲಸ ಮಾಡುತ್ತಾರೆ ಅಂತ ಅಷ್ಟೇ ಹೇಳುತ್ತಿದ್ದೆ ಅಂತ ಹೇಳಿದ. ಸ್ವಲ್ಪ ಹೊತ್ತಿನಲ್ಲಿ ಎಲ್ಲರೂ ಊಟ ಮುಗಿಸಿ ಒಟ್ಟಿಗೆ ಮಾತನಾಡುತ್ತಾ ಕುಳಿತಾಗ ಸಾಧನಾಳು, ಅರೇ ವಿಮಲಾ, ನಿನ್ನ ತವರಿನವರು ನಿನ್ನನ್ನು ಕಳುಹಿಸುವಾಗ ನಿನಗೆ ಬಹಳಷ್ಟು ಕೊಡುಗೆ ಕೊಟ್ಟಿರಬಹುದು. ಅಷ್ಟಕ್ಕೂ ನೀನು ಆ ಮನೆಗೆ ಒಬ್ಬಳೇ ಮಗಳು ಇದ್ದೀಯಾ, ನಿನಗೆ ಏನು ಗಿಫ್ಟ್ ಬಂದಿವೆ ಅಂತ ಸ್ವಲ್ಪ ನಮಗೂ ತೋರಿಸು ಅಂತ ಹೇಳಿದಾಗ ಮೇಘನಾಳು ಕೂಡ ಅವಳೊಂದಿಗೆ ಧ್ವನಿಗೂಡಿಸಿ, ಹಾ ಹಾ ಅದಕ್ಕಾಗಿಯೇ ನಾವು ಇಲ್ಲಿಗೆ ಬಂದಿದ್ದು. ನಮ್ಮ ಅತ್ತಿಗೆಗೆ ತನ್ನ ತವರು ಮನೆಯಿಂದ ಏನೇನು ಗಿಫ್ಟುಗಳು ಸಿಕ್ಕಿದ್ದಾವೆ ಅಂತ ನೋಡಲು ಅಂತ ಇಬ್ಬರು ಕೂಡಿ ಹೇಳಿದಾಗ ವಿಮಲಾ ಅವರನ್ನು ತನ್ನ ರೂಮಿಗೆ ಕರೆದುಕೊಂಡು ಹೋದಳು. ಮನೆಯ ಎಲ್ಲ ಸದಸ್ಯರು ಅದೇ ಬೆಡ್ ರೂಮಿನಲ್ಲಿ ಕುಳಿತರು. ಆಗ ವಿಮಲಾ ತನಗೆ ಬಂದ ಕೊಡುಗೆಗಳ ಬ್ಯಾಗನ್ನು ತೆರೆದು ತೋರಿಸತೊಡಗಿದಳು. ಬಹಳ ಸುಂದರವಾದ ಸೀರೆಗಳಿದ್ದವು.
ಆಗ ಮೇಘ, ಅರೇ ವಾವ್, ಇದು ಬಹಳ ಕಿಮ್ಮತ್ತಿನ ಸುಂದರವಾದ ಸೀರೆಯಾಗಿದೆ. ಇದರ ಮೇಲೆ ಎಂಬ್ರಾಯ್ಡರ್ ವರ್ಕ್ ಮಾಡಲಾಗಿದೆ, ಕೈಯಿಂದ ಮಾಡಿರಬೇಕು ಅನಿಸುತ್ತಿದೆ ಅಲ್ಲವೇ ಅಂತ ಕೇಳಿದಾಗ ವಿಮಲಾಳು, ಹಾ ಅಕ್ಕ, ಇದನ್ನು ನನ್ನ ತಾಯಿ ನನಗೋಸ್ಕರ ಸ್ಪೆಷಲ್ ಆಗಿ ಹೇಳಿ ಮಾಡಿಸಿದ್ದಾರೆ, ಆದರೆ ಇದಕ್ಕೆ ಬಹಳ ಹಣ ಕೊಟ್ಟಿದ್ದಾರೆ ಅಂತ ಹೇಳಿದಳು. ಆಗ ಸಾಧನಾಳು ಮಧ್ಯದಲ್ಲಿ ಬಾಯಿ ಹಾಕುತ್ತಾ, ಕೈ ಹೊಲಿಗೆ ಕೆಲಸ ಅಂದರೆ ಅಷ್ಟಕ್ಕೂ ಕಿಮ್ಮತ್ತಿನದೇ ಆಗಿರುತ್ತದೆ, ನನಗಂತೂ ಈ ಸೀರೆ ಬಹಳ ಇಷ್ಟವಾಯಿತು ಅಂತ ತನ್ನ ಆಸೆಯನ್ನು ವ್ಯಕ್ತಪಡಿಸಿದಳು. ಅವಳ ಮಾತನ್ನು ಕೇಳಿ ವಿಮಲಾ ಮುಗುಳ್ನಕ್ಕಳು. ಅಷ್ಟರಲ್ಲಿ ಶಾರದಾಳು ತನ್ನ ಮಗಳಿಗೆ, ಅರೆ ಸಾಧನಾ, ನಿನಗೆ ಈ ಸೀರೆ ಇಷ್ಟವಾಗಿದ್ದರೆ ಇದನ್ನು ನೀನೇ ತೆಗೆದುಕೋ, ನಿನ್ನ ಅತ್ತಿಗೆ ಆಗಿದ್ದಕ್ಕೆ ವಿಮಲಾ ನಿನಗೆ ಇದನ್ನು ಕೊಡಬಹುದಲ್ಲವೇ ಅಂತ ಹೇಳಿದಾಗ ಅಷ್ಟೊತ್ತಿನಿಂದ ವಿಮಲಾಳ ಮುಖದಲ್ಲಿದ್ದ ಮುಗುಳ್ನಗು ಮಾಯವಾಗಿತ್ತು. ಅವರ ಮಾತಿನ ಮಧ್ಯದಲ್ಲಿ ರಾಕೇಶನು, ಅಕ್ಕ, ನಿನಗೆ ಇಂತಹ ಸೀರೆ ಬೇಕಾಗಿದ್ದರೆ ನಾನು ತರಿಸಿಕೊಡುತ್ತೇನೆ. ಈ ಸಲದ ರಕ್ಷಾಬಂಧನಕ್ಕಾಗಿ ನಾನು ನಿಮ್ಮಿಬ್ಬರಿಗೂ ಇಂತಹ ಸೀರೆಗಳನ್ನೇ ಕೊಡಿಸುತ್ತೇನೆ ಅಂತ ಹೇಳಿದಾಗ ಶಾರದಾಳು, ಮನೆಯಲ್ಲಿಯೇ ಇರುವಾಗ ಮತ್ತೆ ಸೀರೆ ಕೊಳ್ಳಲು ಏಕೆ ಖರ್ಚು ಮಾಡುತ್ತೀಯಾ, ಇದನ್ನೇ ಕೊಟ್ಟರಾಯಿತು ಬಿಡು ಅಂತ ಹೇಳಿದಳು. ಆಗ ಮೇಘನಾಳು, ಅಮ್ಮ, ಈ ಸೀರೆಯನ್ನು ವಿಮಲಾಳ ತಾಯಿ ಅವಳಿಗೆ ಪ್ರೀತಿಯಿಂದ ಕೊಡಿಸಿದ್ದಾಳೆ, ಇದನ್ನು ನಾವು ಹೇಗೆ ತೆಗೆದುಕೊಳ್ಳಬೇಕು ಅಂತ ಕೇಳಿದಾಗ ಅವಳೊಂದಿಗೆ ರಾಕೇಶನು ಜೊತೆಗೂಡಿ, ಹೌದು ಅಮ್ಮ, ಅಕ್ಕ ಸರಿಯಾಗಿ ಹೇಳುತ್ತಿದ್ದಾಳೆ ಅಂತ ತನ್ನ ಅಕ್ಕ ಮೇಘನಾಳನ್ನು ಸಮರ್ಥಿಸಿಕೊಂಡ. ಆಗ ಶಾರದಾಳು, ಏಕೆ ತೆಗೆದುಕೊಳ್ಳಬಾರದು? ಅತ್ತಿಗೆಯ ಯಾವುದೇ ವಸ್ತುವಿನ ಮೇಲೆ ನಾದಿನಿಯರಿಗೂ ಹಕ್ಕು ಇರುತ್ತದೆ. ನಿಮ್ಮ ಅಜ್ಜಿಯು ನನಗೆ ಕೇವಲ ಆಜ್ಞೆ ಮಾಡುತ್ತಿದ್ದಳು ನನ್ನ ನಾದಿನಿಯರಿಗೆ ಕೊಡಲು. ನಿಮ್ಮ ತಂದೆಯೂ ಕೂಡ ತಮ್ಮ ಸಹೋದರಿಯರಿಗೆ ನನ್ನ ವಸ್ತುಗಳನ್ನು ಕೊಡಿಸಿಯೇ ಬಿಡುತ್ತಿದ್ದರು. ನೀನು ಯಾವ ಕಾಲದಲ್ಲಿ ಇದ್ದೀಯಾ ಅಂತ ತಿಳಿಯುತ್ತಿಲ್ಲ. ನಿನ್ನ ಸಹೋದರಿಯರಿಗೆ ನಿನ್ನ ಪತ್ನಿಯಿಂದ ಏನೂ ಕೊಡಲು ಹೇಳುವುದಿಲ್ಲ. ಆದರೆ ನಿನ್ನ ತಂದೆ ಒಬ್ಬ ಒಳ್ಳೆಯ ಮಗನಾಗಿ ತನ್ನ ತಾಯಿಗೆ ಮತ್ತು ಸಹೋದರಿಯರಿಗೆ ಏನನ್ನೂ ಕೊಡಲು ಹಿಂಜರಿಯುತ್ತಿದ್ದಿಲ್ಲ ಅಂತ ತನ್ನ ಕಾಲದಲ್ಲಿ ನಡೆದ ಸಂಗತಿಗಳನ್ನು ನೆನೆಸುತ್ತಾ ಹೇಳಿದಾಗ ರಾಕೇಶನು, ಅಮ್ಮ, ನಿನ್ನ ಎದುರಿಗೆ ನಾನು ಒಳ್ಳೆಯ ಮಗ ಅಂತ ಅನಿಸಿಕೊಳ್ಳುವ ಸಲುವಾಗಿ ನಾನು ನನ್ನ ಪತ್ನಿಯೊಂದಿಗೆ ತಪ್ಪಾಗಿ ನಡೆದುಕೊಳ್ಳುವುದಿಲ್ಲ. ಈಗೇನೋ ನಿಮ್ಮೆದುರಿಗೆ ನಿಮ್ಮಿಷ್ಟದಂತೆ ನಾನು ನಡೆದುಕೊಂಡರೆ ಮುಂದೆ ಅವಳ ತವರು ಮನೆಯು ಅವಳಿಗೆ ಮತ್ತು ನನಗೆ ಮುಚ್ಚಿಕೊಳ್ಳುತ್ತದೆ. ನೇರವಾಗಿಯೇ ಹೇಳುತ್ತಿದ್ದೇನೆ, ಆದರೆ ಇದು ನಿಜ ಪರಿಸ್ಥಿತಿ ಇದೆ, ಅರ್ಥ ಮಾಡಿಕೊಳ್ಳಿ. ಅಮ್ಮ, ಅಷ್ಟಕ್ಕೂ ನೀನೀಗ ನಿನ್ನ ಯಾವ ನಾದಿನಿಯನ್ನು ನಿನ್ನ ಮನೆಗೆ ಕರೆಸಿಕೊಳ್ಳುತ್ತಿದ್ದೀಯಾ? ನಿಜವನ್ನೇ ಹೇಳು ಅಂತ ಕಟುವಾಗಿ ಹೇಳಿದ. ರಾಕೇಶನ ಕಟುವಾದ ಮಾತಿಗೆ ಶಾರದಾ ಕೆಟ್ಟದಾಗಿ ತಿಳಿದುಕೊಂಡು, ನಿಜವಾದ ಮಾತು, ಇಂದು ನನ್ನ ಎದುರಿಗೆ ಪತ್ನಿಯ ಪರವಾಗಿ ಸಹೋದರಿಯರಿಗೆ ನೀನು ಹೀಗೆ ಹೇಳಿದರೆ ಮುಂದೆ ಅವರನ್ನು ತವರಿನಲ್ಲಿ ಯಾರು ಕಾಳಜಿ ಮಾಡುತ್ತಾರೆ ಅಂತ ಹೇಳಿದಾಗ, ಅಮ್ಮ, ನೀನು ಸಣ್ಣ ಮಾತನ್ನು ಎಲ್ಲಿಗೋ ಹೋಗಿ ಹಚ್ಚುತ್ತಿದ್ದೀಯಾ. ಇಂತಹ ಸಣ್ಣ ಸಣ್ಣ ಮಾತುಗಳೇ ಹೆಣ್ಣು ಮಕ್ಕಳಿಗೆ ತವರು ಮನೆಯೊಂದಿಗೆ ಬಿಗಡಾಯಿಸಲು ಕಾರಣವಾಗುತ್ತವೆ. ಅಷ್ಟಕ್ಕೂ ರಾಕೇಶನು ತಪ್ಪಾಗಿ ಹೇಳಿಲ್ಲ, ಸರಿಯಾಗಿಯೇ ಹೇಳಿದ್ದಾನೆ.
ನಾವು ನಮ್ಮ ಇಬ್ಬರು ಅತ್ತೆಯರನ್ನು ನೋಡಿ ಬಹಳ ವರ್ಷಗಳೇ ಆಗಿವೆ. ಇದೇ ಕಾರಣದಿಂದಲೇ ಅವರು ನಿನ್ನೊಂದಿಗೆ ಹೀಗೆ ನಡೆದುಕೊಳ್ಳುತ್ತಿದ್ದಾರೆ. ನೀನು ಅವರನ್ನು ಇಲ್ಲಿಗೆ ಬರದಂತೆ ಮಾಡಿಟ್ಟಿದ್ದೀಯಾ ಅಂತ ತನ್ನ ಇಬ್ಬರು ಹೆಣ್ಣು ಮಕ್ಕಳು ತನ್ನ ತಮ್ಮನ ಪರವಾಗಿ ಮಾತನಾಡಿದ್ದನ್ನು ಕೇಳಿ ಶಾರದಾ ತೆಪ್ಪಗೆ ತನ್ನ ಬಾಯಿ ಮುಚ್ಚಿಕೊಂಡು ಆ ರೂಮಿನಿಂದ ಹೊರಗೆ ಬಂದಳು. ಏನಿಲ್ಲವೆಂದರೂ ಮೇಘ ಮತ್ತು ಸಾಧನಾಳಿಗೆ ಒಂದು ಮಾತು ಅರ್ಥವಾಗಿದ್ದು ಏನೆಂದರೆ, ಯಾವುದೇ ಹೆಣ್ಣು ಮಗಳು ಭವಿಷ್ಯದಲ್ಲಿ ತನ್ನ ತವರು ಮನೆಯ ಸಂಬಂಧ ಚೆನ್ನಾಗಿ ಇರಬೇಕೆಂದರೆ ಸ್ವಲ್ಪ ವಸ್ತುಗಳ ಮೇಲೆ ನಿಯಂತ್ರಣ ಇಟ್ಟುಕೊಳ್ಳುವುದು ಅವಶ್ಯವಾಗಿದೆ ಅಂತ. ಸ್ನೇಹಿತರೆ, ರಾಕೇಶನು ತನ್ನ ತಾಯಿ, ಪತ್ನಿ ಮತ್ತು ಸಹೋದರಿಯರನ್ನು ಸಮಾನವಾಗಿ ಸಂಭಾಳಿಸಿದ್ದು ಸರಿಯಾಗಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಕತೆ ಇಷ್ಟವಾಗಿದ್ದರೆ ಕತೆಗೊಂದು ಲೈಕ್ ಕೊಡಿ ಹಾಗೂ ಇದೇ ಥರ ಕತೆಗಳನ್ನು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.